ಫೋನ್ ಎಸಿರಿ, ಮಾತಾಡ್ರಿ. ಏನ್ರಿ ಮಾತಾಡ್ತೀರಿ? ಏನ್ರಿ ಮಾತಾಡ್ತೀರಿ? ಏನ್ ಮಾತಾಡ್ತೀರಿ?
ಹೇಳ್ತಾವನೇನ್ರಿ ನಿಮ್ಗೆ ರೆಕಾರ್ಡ್ ರೂಮ್ ಬರುತ್ತೆ ಅಂತ?
ನಿನ್ ನಿನ್ ರೇ, ನಾನು ಕೊಟ್ಟಿರೋದು ಗ್ರೇಡ್ ಟು ತಹಸೀಲ್ದಾರ್ ನಿಮ್ಮ ಹತ್ರ ಕಳ್ಸಿದಾರೆ, ಆಯ್ತಾ?
ಇಪ್ಪತ್ತು ಸಲ ಹೇಳ್ಬೇಕಾ ನಿಮ್ಗೆ ನಾನು? ಯಾರು
ಯಾರು ಗ್ರೇಡ್ ಟು ತಹಸೀಲ್ದಾರ್? ಯಾರು ಅವ್ರು ಕಳ್ಸಿದಾರೆ ನಿಮ್ಮ ಹತ್ರ.
ಅವ್ರು ಹೋಗಿ ಹೇಳಿ ನಮ್ಗೆ
ತೆಗೆದು ಎಸ್ಬಿಡ್ತೀನಿ ಅಂತಂದ್ರೆ ಏನರ್ಥ?
ಸರ್ ಅದು
ಏನ್ರಿ ಅರ್ಥ ತೆಗೆದು ಎಸ್ಬಿಡ್ತೀನಿ ಅಂದ್ರೆ? ಹಾ, ಇದೇ ನೀವು ಕಲ್ತ್ಕೊಂಡ್ ಬಂದಿರೋದು? ಶಿಸ್ತು ಸುಧಾರಣೆ ಇಲಾಖೆಯಲ್ಲಿ ಇದೇನ ಹೇಳ್ಕೊಟ್ಟಿರೋದು? ಶಿಸ್ತು ಸುಧಾರಣಾ ಇಲಾಖೆಯಲ್ಲಿ ಇದೇ ಹೇಳ್ಕೊಟ್ಟಿರೋದು? ಹಾ, ಅದೇನೆ ಇದೇನೆ ಹೇಳ್ಕೊಟ್ಟಿರೋದು?
ಫೋನ್ ವಿಡಿಯೋ
ನನ್ ರೈಟ್ಸ್ ರೀ.
ಸರ್ ಇರ್ಲಿ.
ಇದು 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 ಭಾರತ ಸರ್ಕಾರದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಅಧಿಕಾರ ಇದೆ.
ಮೇಲಧಿಕಾರಿಗಳಿದ್ದಾರೆ, ಹೋಗಿ ಮೇಲ್ ಕಳ್ಸಿದ್ರಲ್ಲ ಈಗ ಈ ಕೇಳ್ರಿ ಇಲ್ಲಿ
ನೀವು ಮಾತಾಡೋದಲ್ಲ. ನೀವ್ ಹೆಂಗ್ ಮಾತಾಡಿದ್ರಿ ತೆಗ್ದೆಸ್ತೀನಿ ಅಂತ?
ಏನ ಅರ್ಜಿ ನಾನು ನಿನ್ಗೆ ಅರ್ಜಿ ತೆಗ್ದೆಸಿತೀನಿ ಅಂತ ಇಲ್ಲ.
ಅರ್ಜಿ ತೆಗ್ದೆಸ್ತೀನಿ ಅಂತ ಹೆಂಗ್ರಿ ಹೇಳಿದ್ರಿ? ಮತ್ತಿನ್ನೇನು? ಫೋನ್ ನಂದು ನಂದಿದು ನನ್ ಬಂಡವಾಳ ಹಾಕಿರೋದು.
ಫೋನ್ ಹೆಂಗ್ ಇಟ್ಕೊಂಡು ನಿಂತ್ಕೊಂಡಿದ್ಯಾ? ಹೋಗ್ ಸೈಡ್ಗೆ ಹೋಗಯ್ಯ, ಆಚೆಗೆ ಆಚ್ಕೋಗು, ಹೋಗ.
ಆ ಆಚೆಗೆ ನೀನ್ಯಾರು ಕೇಳೋದಕ್ಕೆ? ಆಚೆಗೆ ಹೋಗುವಂತ ನೀವ್ಯಾರು ಹೇಳೋದಕ್ಕೆ?
ನಾನ್ಸೆನ್ಸ್ ಮಾಡ್ತಾ ಇದೆಯಾ ಇಲ್ಲಿ ಬಂದು?
ನೀ ಯಾರು? ಆ ನೀನ್ ನಾನ್ಸೆನ್ಸು, ನೀನ್ ನಾನ್ಸೆನ್ಸು ಮಾತಾಡ್ತಾ ಇರೋದು.
ನಾನ್ಸೆನ್ಸ್ ಮಾಡ್ತಾ ಇದೆಯಾ ಇಲ್ಲಿ ಬಂದು? ನೀನ್ ನಾನ್ಸೆನ್ಸ್ ಮಾಡ್ತಾ ಇದೆಯಾ ಇಲ್ಲಿ ಬಂದು?
ನೀನ್ ನಾನ್ಸೆನ್ಸು, ನೀನ್ ನಾನ್ಸೆನ್ಸ್ ತರ ಮಾತಾಡ್ತಾರೋ. ನಾನ್ಸೆನ್ಸ್ ಅಂದ್ರೆ ಏನರ್ಥ? ಏನಂತ ಮಾತಾಡ್ತಾ ಇದೀಯಾ? ಏಯ್, ಮಾತಾಡೋದ್ ಕಲ್ತ್ಕೊಳ್ರಿ ಫಸ್ಟ್. ಸಾರ್ವಜನಿಕರ ಹತ್ರ ಸರಿಯಾಗಿ ಓದ್ ಕಲ್ತ್ಕೊಳ್ಳಿ. ನಾನ್ಸೆನ್ಸ್ ಅಂದ್ರೆ ಏನ್ರಿ ಅರ್ಥ? ಹಾ ರೇ, ಕೂತ್ಕತೀನಿ ನಾನು ಇಲ್ಲೇನೆ.
ಆಯ್ತು
ನಾನ್ಸೆನ್ಸ್ ನಿನ್ ನಿನ್ನ ಪದ ಬಳಸಿದ್ಯಲ್ಲ, ಕರ್ಸೋದು ಯಾರನ್ನ ಕರ್ಸ್ತೀಯ? ಕರ್ಸೋ.
ಆಯ್ತು, ಬನ್ನಿ ಇಲ್ಲಿ ಬರ್ರಿ, ಕೂತ್ಕೊ ಬರ್ರಿ, ಆಯ್ತು ಕೂತ್ಕೊಳ್ಳಿ. ಏನ್ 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 ಪ್ರಾಬ್ಲಮ್ ಹೇಳಿ?
ಏನ್ ತೆಗೆದು ಎಸಿತೀನಿ ಅಂತಂದ್ರೆ ಏನ್ರಿ ಅರ್ಥ? ನೀನ್ ಇರೋದೇನ್ ಕ್ರಿ? ಶಿಸ್ತು ಸುಧಾರಣಾ ಇಲಾಖೆಯಲ್ಲಿ ನಿನ್ಗೆ ಇದೇ ತರ ಹೇಳ್ಕೊಟ್ಟಿರೋದು? ಸಾರ್ವಜನಿಕರು ಬಂದ್ರೆ ಇದು ತೆಗೆದು ಎಸಿತೀನಿ ಅಂತಂದ್ರೆ ಏನ್ರಿ ಅರ್ಥ?
ಬನ್ನಿ, ಆಯ್ತು, ಸಂಬಂಧಪಟ್ಟ
ನೀನ್ ಯಾರು ನನ್ನನ್ನ ಆಚೆಗೆ ಹೋಗು ಅನ್ನೋದಕ್ಕೆ? ನಾನ್ ಟ್ಯಾಕ್ಸ್ ದುಡ್ಡಲ್ಲಿ ನೀನ್ ಸಂಬಳ ತಗೋತಾ ಇರೋದು.
ಓ, ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ.
ಮತ್ತೆ ನೀ ಟ್ಯಾಕ್ಸ್ ಕಟ್ಟಿದ ಮೇಲೆ ನಿನ್ ನಿನ್ ಕೆಲಸ ನೀನ್ ಮಾಡು, ನಿನ್ ಕೆಲಸ ನೀನ್ ಮಾಡು.
ಎಷ್ಟೇ ಕಟ್ತೀಯ ತೋರ್ಸಯ್ಯ. ನಾನು ನಾನು ತೋರಿಸ್ತೀನಿ ತೋರ್ಸಯ್ಯ. ನಾನು ಕಟ್ತೀನಿ ತೋರ್ಸಯ್ಯ. ನೀನ್ ಎಷ್ಟು ಟ್ಯಾಕ್ಸ್ ಕಟ್ಟಿದ್ಯಾ ತೋರ್ಸು, ನೀನೇ ತೋರ್ಸು, ನಾನು ತೋರಿಸ್ತೀನಿ.
ಏಯ್, ನಾನೇ ನಾನೇನ್ ನಿನ್ ಕೇಳ ಕೊಟ್ಟದಕ್ಕೆ?
ತಳಿ ಏ ಬಿಡಿ ಈಗ ಈಗ
ನಾನ್ಯಾರು ನೀನು ಕೊಡಕ್ಕೆ? ನೀನ್ ನನಗ್ ಕೊಡ್ಬೇಕು.
ನೀ ನಿನ್ಗೆ ಯಾಕೆ ನಾನ್ ಕೊಡ್ಬೇಕು?
ಯಾಕ್ ಕೊಡ್ಬೇಕು? ನೀನ್ ಸರ್ಕಾರಿ ಅಧಿಕಾರಿ ರೀ, ನೀನ್ ನನಗ್ ಕೊಡ್ಬೇಕು,
ನಿನ್ಗೆ ಯಾಕಯ್ಯ ನಾನ್ ಕೊಡ್ಬೇಕು?
ನವೀನ್ ಬಿಡ್ರಿ, ಆಯ್ತು. ಏ ಬಿಡಿ, ಆಯ್ತು ಬನ್ನಿ, ಆಯ್ತು.
ನೀನ್ ನನಗ್ ಕೊಡ್ಬೇಕು. ನಾನ್ ನಾನೇನ್ ನಿನ್ ಕೊಡೋದು? ರೈತ ಕೊಡ್ಬೇಕಾ ನಿನ್ಗೆ?
ಈಗ ಇವ್ರೆ ಈಗ ಈಗ
ನಿಮ್ಗೆ ಸಂಬಂಧಪಟ್ಟಿಲ್ಲ ಬೇರೆ.
ತೆಗೆದು ಎಸಿತೀನಿ ಅಂತ ಹೇಳ್ತೀಯ, ಏನಂತ ತಿಳ್ಕೊಂಡಿದ್ಯಾ? ಅಷ್ಟ್ ಜನ ರೈತರು ನಿಂತಾರ.
ಸರ್, ಬನ್ನಿ ಬನ್ನಿ.
ಹಾ, ಬನ್ನಿ ಹೇಳ್ತೀನಿ.
ಏಯ್, ತಿರ್ಗಾ ಮತ್ತೆ ಹೋಗಯ್ಯ ಪಗಯ್ಯ ಅನ್ಬೇಡ,
ಏ ಬಿಡ್ರಿ, ನೀನ್ ಏನು ಮಾತಾಡ್ಬೇಡ, ಸುಮ್ಮನಿರಪ್ಪ, ಹೋಗ್ಲಿ ಆಯ್ತು.
ಸರ್, ಹಿಂಗ್ ಮಾಡ್ತೀರಾ? ಸ್ಪಂದಿಸ
ಹೃದಯ ಹೋಗಯ್ಯ ಪಗಯ್ಯ ಅನ್ಬೇಡ ನೀನು.
ಇರ್ಲಿ ಬರೋಣ ಬರೋಣ, ಆಯ್ತು ಬರ್ಲಿ ಬಾ.
ಇದು ತಹಸೀಲ್ದಾರ್ ಕಚೇರಿ, ಎಲ್ಲರಿಗೂ ರೈಟ್ಸ್ ಅದ.
ಬನ್ನಿ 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 ಬರೋಣ.
ನೀನ್ ಹೋಗು ಅನ್ನೋದಕ್ಕೆ ನೀನ್ಯಾರು?
ಹಂಗೆಲ್ಲ ಅವೆಲ್ಲ ವಿಡಿಯೋ ಗಿಡಿಯೋ ಅವೆಲ್ಲ ಮಾಡ್ಬಾರ್ದು, ಕಟ್ ಮಾಡಿ ಅದನ್ನ.
ಬಿಡೆ, ಹಾಕ್ತೇನೆ, ಬರ್ಲಿ ಅವಾಗ.
ಆಯ್ತು, ಅವೆಲ್ಲ ಮಾಡ್ಬಾರ್ದು ಅದನ್ನ. ಬರೋಣ ಬರೋಣ, ಆಯ್ತು ಬರೋಣ, ಆಯ್ತು ಬಾ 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 ಆಯ್ತು ಬಾ ಬರೋಣ ನಡಿ.
ರೇ, ಮಾತಾಡೋದನ್ನ ಫಸ್ಟ್ ಕಲ್ತ್ಕೊಳ್ರಿ. ನೀನ್ ನನಗ್ ಗೊತ್ತಿಲ್ಲ, ನನ್ ತೆಗ್ದು ಎಸ್ಬಿಡ್ತೀನಿ. ಏನ್ ಅರ್ಥ ತಿಳ್ಕೊಂಡಿದ್ಯಾ? ಒಂದ್ ಪೇಪರ್ ತಹಸೀಲ್ದಾರ್ ಸೈನ್ ಆಗಿರೋ ಪೇಪರ್ ತೆಗ್ದು ಎಸ್ತೀನಿ ಅಂದ್ರೆ ನಿಮ್ಗೆ ಏನ್ರ ರೇಟ್ಸ್ ಅದ?
ನಾನ್ ನಿಮ್ ತಹಸೀಲ್ದಾರ್ ಸೇನಾಗ.
ನವೀನ ಸುಮ್ಮನೆ ಬೇಡ.
ಇನ್ಯಾರ್ದು ಹೇಳ್ತೀಯಾ?
ಈಗ ಬನ್ನಿ ಆಯ್ತು.
ಬನ್ನಿ ಆಯ್ತು ನೋಡೋಣ.
ಈಗ ಅವರು ಇವರು ಗ್ರೇಟ್ ತಹಸೀಲ್ದಾರ್ ಇದಾರಲ್ಲ, ಅವ್ರ ಹತ್ರ ಕೇಳೋಣ ಬನ್ನಿ.
ಹೇಳೋಣ, ಅಲ್ಲ ಇದಾರೆ ಬನ್ನಿ ಆಯ್ತು.
ಪಾಪ, ಇಲ್ಲಿ ಬನ್ನಿ.